ರಾಷ್ಟ್ರೀಯ ಸಂಘದ ಆದೇಶದ ಮೇರೆಗೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಏಳನೇ ವೇತನ ಆಯೋಗದ ರಚನೆ ಮತ್ತು ಎನ್ ಪಿ ಎಸ್ ಪಿಂಚಣಿ ಅದರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮತ್ತು ಈ ನಮ್ಮ ಶಾಲೆಗಳಲ್ಲಿ ಮಕ್ಕಳು ಅತಿ ಕಡಿಮೆ ಆಗ್ತಾ ಇದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಶಾಲೆಗಳಲ್ಲಿ ಮಕ್ಕಳು ಕಡಿಮೆ ಆಗ್ತಾ ಇದ್ದಾರೆ. ಕಾರಣ L K G U K ಜಿಗೆ ಸೇರ್ತಕ್ಕಂಥ ಮಕ್ಕಳು ಮೂರನೇ ವರ್ಷಕ್ಕೆ ಮೂರು ವರ್ಷ ತುಂಬಿದ ತಕ್ಷಣನೇ ಮಕ್ಕಳು L K G U K ಜಿಗೆ ಖಾಸಗಿ ಶಾಲೆಗೆ ಸೇರಿದ ತಕ್ಷಣ ಮೂರು ನಾಲ್ ಒಂದು ಮತ್ತು ಎರಡನೇ ತರಗತಿಗೆ ಬರ್ತಾ ಇಲ್ಲ ಅವರು. ಹಾಗಾಗಿ ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳು ಅತಿ ಕಡಿಮೆ ಆಗಿದೆ. ಇಲ್ಲಿ ಶಿಕ್ಷಕರು ಕೊರತೆ ಇದೆ, ನಮಗೆ ಮಕ್ಕಳು ಕೊರತೆ ಆಗ್ತಾ ಇದೆ. ಅದಕ್ಕಾಗಿ ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ L K G U K ಜಿಯನ್ನು ಸಹ ಪ್ರಾರಂಭ ಮಾಡಿದಾಗ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ವಿನಂತಿ, ಮುಂದಿನ ದಿನಗಳಲ್ಲಿ ಏನಾದರೂ ನಮಗೆ ಈ ಒಂದು ಏಳನೇ ವೇತನ ಜಾರಿ ಮಾಡಲಿಲ್ಲ ಅಂತ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಹೋರಾಟ ಮಾಡೋದ್ರ ಮುಖಾಂತರ ನಾವು ಏಳನೇ ವೇತನ ಜಾರಿಗೆ ಮಾಡ್ಕೋಬೇಕಾಗಿದೆ.
ಏನು? ಅವನು ಗಿರಿಗಾನ್ ಕರ್ಕೊಂಡು ಹೋಗ್ಬೇಕು. ಹ್ಞೂ,
ಪ್ರತಿಯೊಂದು ಬೆಲೆಗಳು ಸಹ ಅಂಗಡಿಯಲ್ಲಿ ನಾವೇನು ಕೊಂಡ್ಕೊತಾ ಇದ್ದೀವಿ ಆ ಬೆಲೆಗಳು ಎಲ್ಲ ಸಹ ಗಗನಕ್ಕೆ ಏರಿದೆ.
ಹೇಳಪ್ಪ.
ಆದರೆ ನಮಗೆ ಕೊಡ್ತಕ್ಕಂಥ ಒಂದು ಸಂಬಳ ಬಹಳ ಕಡಿಮೆಯಾಗಿದೆ.
ಅದು ನೀನು ಹೇಳಬೇಕು.
ಮಕ್ಕಳನ್ನ ಸಾಕು ಅವರನ್ನ ಮಾಮೂಲಿ ಒಂದು ಪಿಂಚಣಿಯನ್ನ ಬರೋ ರೀತಿ ಮಾಡಬೇಕಾಗಿ ಸರ್ಕಾರದ ಮುಂದೆ ವಿನಂತಿ ಮಾಡ್ಕೊತಾ ಇದ್ದೇವೆ.
ಅಷ್ಟು చెప్పిండు ನಿನಗೆ ಪೂರ ಬುದ್ಧಿವಂತರು.
ಮುನ್ ಈ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮಗೆ ವೇತನ ಆಯೋಗ ಮಾಡಿದ್ರು.
నువ్వు ಅದನ್ನ ನೋಡ್ತೀವಿ ಅನ್ಕೊಂಡು ಹೊರ್ಟೋಗಿದ್ದಾನೆ.
ತದನಂತರ ಎರಡು ಸಾವಿರದ ಎಂಟರಲ್ಲಿ ಅದನ್ನು ಪರಿಷ್ಕರಣೆ ಮಾಡಿದ್ರು. ಯಾವುದೇ ಹಿಂದೆ ಉಪಮುಖ್ಯಮಂತ್ರಿಯಾಗಿದ್ದಾಗ ನಮ್ಮ ಸಿದ್ದರಾಮಯ್ಯ ಸರ್ ಅವರು
ಸರಿ ಸರಿ, ಬನ್ನಿ ಇಲ್ಲಿ.
ಗಳಲ್ಲಿ ಖಾಲಿ ಜಾಗಗಳನ್ನು ಖಾಲಿ ನಮ್ಮ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇಲ್ಲ.
ಸೇಮ್ ಸಬ್ಜೆಕ್ಟ್ ಏನಪ್ಪ ఉండేదా? ఎంత రికార్డ్ చేస్తారప్ప?
ಈಗಾಗಲೇ ನಮ್ಮ ಗುಡಿಬಂಡೆಯನ್ನು ಒಂದು ಉದಾಹರಣೆ ತಗೊಂಡಾಗ ಸುಮಾರು ಇರೋ ಒಂದು ಇನ್ನೂರ ತೊಂಬತ್ತು ಪೋಸ್ಟ್ಗಳಿಗೆ
ಒಂದು ಸೆಕೆಂಡ್.
ವೇತನ ಆಯೋಗ ಜಾರಿಗೆ ತರಬೇ ತರಬೇಕು ಅಂತೇಳಿ ಎಲ್ಲ ಪದಾಧಿಕಾರಿಗಳು, ಶಿಕ್ಷಕ ಬಂಧುಗಳು ನಾವೇನು ಇಡೀ ರಾಜ್ಯಾದ್ಯಂತ ಇವತ್ತು ಸಾಂಕೇತಿಕ ಧರಣಿಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗುಡಿಬಂಡೆ ತಾಲೂಕಲ್ಲೂ ಸಹ ನಾವು ಬಿ ಒ ಕಚೇರಿ ಮುಂದೆ ಈ ಒಂದು ಧರಣಿಯನ್ನ ಒಂದು ಕೇಂದ್ರ ಸಂಘದ ಸೂಚನೆಯಂತೆ ನಾವೆಲ್ಲ ಸಹ ಹಮ್ಮಿಕೊಂಡಿರ್ತಕ್ಕಂಥದ್ದು ಒಂದು ಒಳ್ಳೆ ವಿಚಾರ ಆಗಿದೆ. ಎಲ್ಲ ಶಿಕ್ಷಕರು ಸಹ ಬಹಳ ಕಷ್ಟಪಟ್ಟು ಶಾಲೆಗಳಲ್ಲಿ ಒಬ್ಬ ಶಿಕ್ಷಕರು ಮಾತ್ರ ಉಳಿದಿರ್ತಾರೆ. ಅವರು ಐದನೇ ತರಗತಿಯ ಐದು ಪುಸ್ತಕಗಳನ್ನು ಮತ್ತು ನಲಿಕಲಿಯನ್ನು ನಾಲ್ಕನೇ ತರಗತಿಯ ಪುಸ್ತಕಗಳನ್ನು ಬೋಧನೆ ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಹಾಲು ಕೊಡಿಸ್ತಕ್ಕಂಥದ್ದಾಗಿರ್ಬೋದು, ಮತ್ತು ಅಕ್ಷರದಾಸೋಹ ಅದರಲ್ಲಿ ಅದರಡಿ ಅನ್ನ ಎಲ್ಲ ಮಾಡಿಸಿ ಆಗ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲ ಸಹ ಶಿಕ್ಷಕರಿಗೆ ಬಹಳ ಕಷ್ಟ ಕೊಡ್ತಕ್ಕಂಥ ಒಂದು ಜವಾಬ್ದಾರಿಯಾಗಿದೆ.